ಹರಿ ಓಂ ನಮಸ್ತೆ. ಅನ್ನದ ಗಂಜಿ ಮತ್ತು ಪುಡಿ ಉಪ್ಪು, ಕಲ್ಲುಪ್ಪು, ಇದರಲ್ಲಿರ್ತಕ್ಕಂಥ ಕೆಮಿಕಲನ್ನು ನಾವು ತಿಳ್ಕೊಳ್ಳಿಕ್ಕೆ ಒಂದು ಸಣ್ಣ ಪ್ರಯೋಗ. ನಿಂಬೆಹಣ್ಣಿನ ರಸ ಒಂದು ಬಟ್ಲಿಗೆ, ಎರಡನೇ ಬಟ್ಲಿಗೂ ಸಹ ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೀವಿ. ಇದಕ್ಕೆ 2 ಚಮಚ ಅಕ್ಕಿಯ ಗಂಜಿಯನ್ನು ಬಳಸ್ತಾ ಇದ್ದೀವಿ. 2 ಚಮಚ ಹಾಕಿ ಮಿಶ್ರಣವನ್ನು ಮಾಡ್ಕೊಳ್ತಾನೆ. ಇದಕ್ಕೆ ಪುಡಿ ಉಪ್ಪು ಒಂದು ಬಟ್ಲಿಗೆ ಹಾಕ್ತಾಯಿದ್ದೀವಿ. ಆ ಕೆಮಿಕಲ್ ರಿಯಾಕ್ಷನ್ನಿಂದ ಅದರ ಬಣ್ಣ ಹೇಗೆ ಕಾಣಿಸ್ತಾ ಇದೆ ಅನ್ನೋದನ್ನ ಗಮನಿಸಿ. ಇನ್ನೊಂದು ಬಟ್ಲಿಗೆ ಕಲ್ಲುಪ್ಪನ್ನು ಬಳಸ್ತಾ ಇದ್ದೀವಿ. ಅದು ಸಹಜ ಸ್ಥಿತಿಯಲ್ಲೇ ಇದೆ, ಹಾಗಾಗಿ ಕಲ್ಲುಪ್ಪನ್ನು ಬಳಸಿ ಕೆಮಿಕಲ್ ಯುಕ್ತ ಪುಡಿ ಉಪ್ಪನ್ನು ತ್ಯಜಿಸಿ ಆರೋಗ್ಯವನ್ನು ಕಾಪಾಡಿಕೊಳ್ಳೋಣ.